ಕಲಾವಿದರ ಮಾಶಾಸನ, ಕಲಾವಿದರಿಗೆ ಮೀಸಲಿಟ್ಟ ಅನುದಾನವನ್ನ ಶೀಘ್ರವೇ ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿ ಕೂಡ್ಲಿ ಗ್ರಾಮ ಪಂಚಾಯಿತಿ ಘಟಕದ ಕಲಾವಿದರು ಚಳ್ಳಕೆರೆ ನಗರದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕಲಾವಿದರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅವರಿಗೆ ಕಾಲಕಾಲಕ್ಕೆ ಬರಬೇಕಾದ ಮಾಶಾಸನ ಹಾಗೂ ಮೀಸಲಿಟ್ಟ ಅನುದಾನ ಕೈಗೆ ಸಿಗುತ್ತಿಲ್ಲ. ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎನ್ನುತ್ತಾರೆ ಅವರು. ಚಳ್ಳಕೆರೆ ನಗರದ ನೆಹರು ವೃತ್ತದಲ್ಲಿ ಹಾಗೂ ಅಂಬೇಡ್ಕರ್ ಪುತ್ಥಳಿಗೆ ಹೂಮಾಲೆ ಅರ್ಪಿಸುವುದರ ಮೂಲಕ ಮಾತನಾಡಿದರು.
Baba Saheb doctor B R Ambedkar, Baba Saheb doctor B R Ambedkar, Baba Saheb doctor B R Ambedkar. ಜೈ ಜೈ.
ಇದೇ ಸಂದರ್ಭದಲ್ಲಿ ತಮಟೆ ವಾದ್ಯಕಾರರು ಹಾಗೂ ಇನ್ನಿತರೆ ಕಲಾವಿದರಾದ ಶಿವಣ್ಣ, ಭರತೇಶ್, ಹಾಲೇಶಪ್ಪ, ಜಯಣ್ಣ, ದುರ್ಗೇಶ್, ಸುಮಾ ಹಾಗೂ ಚಿಕ್ಕಮಲ್ಲನಹೊಳೆ ತಮಟೆ ಕಲಾಕಾರರಾದ ಬೋರಣ್ಣ ಇತರರು ಹಾಜರಿದ್ದರು.